ಎಲ್ರಿಗೂ ನಮಸ್ಕಾರ, ಲಾಫ್ಟಿ ಲ್ಯಾಂಡ್ಗೆ ಸ್ವಾಗತ. ಇಷ್ಟು ದಿನ ನೀವು ನಮ್ಮ ಸಂಚಿಕೆಗಳಿಗೆ ತೋರಿಸಿರುವಂತಹ ಪ್ರೀತಿ ಇವತ್ತು ನಮಗೆ ಇನ್ನೊಂದು ಒಂದು ದೊಡ್ಡ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದೆ. ಎಷ್ಟೋ ಕೋಟಿ ಜನಗಳಿಗೆ ಬದುಕನ್ನು ಕಟ್ಕೊಟ್ಟಿರೋ ಊರು ಬೆಂಗಳೂರು. ಇದೇ ಬೆಂಗಳೂರಿಗೆ ಎಷ್ಟೋ ಕೋಟ್ಯಾಂತರ ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸನ ನಾವು ಹುಡುಕ್ತಾ ಹೊರಟಾಗ ನಮಗೆ ಸುಮಾರು ವಿಚಾರಗಳು ತೆರೆದುಕೊಳ್ತು. ಸೊ ಈ ಎಂಟೈರ್ ಬೆಂಗಳೂರಿನ ಇತಿಹಾಸನ ನಮಗೆ ಪರಿಚಯ ಮಾಡಿಸೋದಕ್ಕೆ ನಮ್ಮ ಜೊತೆ ಒಬ್ಬರು ವಿಶೇಷವಾದ ಅತಿಥಿ ಇದ್ದಾರೆ. ಅವ್ರನ್ನ ಮೀಟ್ ಮಾಡೋಣ. ಇಡೀ ಬೆಂಗಳೂರನ್ನ ಒಂದು ಸುತ್ತಾಡಿಕೊಂಡು ಇಡೀ ಬೆಂಗಳೂರಿನ ಚರಿತ್ರೆನ ನಾವು ನೋಡೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ,
Thank you sir. ಬನ್ನಿ ಸರ್.
ಹೇಗಿದ್ದೀರಾ?
ಆರಾಮ್ ಸರ್, ನೀವು?
ಚೆನ್ನಾಗಿದ್ದೇನೆ. ಇತ್ತೀಚೆಗೆ ತಾನೇ ನೀವು ಈ ವೀರಗಲ್ಲುಗಳ ಬಗ್ಗೆ ಒಂದು ಸುಮಾರು ಎಪಿಸೋಡ್ ಮಾಡಿದ್ರಿ. ಅದನ್ನು ಜನಗಳಿಗೆ ತಲುಪಿಸಿದ ನಿಮಗೂ, ಇದನ್ನು ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
Thank you sir.
ತುಂಬ ಅದ್ಭುತವಾಗಿ ತೋರಿಸಿದ್ದೀರಾ.
Thank you sir.
ಆದರೆ ಈಗ ಈ ಬೆಂಗಳೂರಿನ ಇತಿಹಾಸನ ಅನೇಕ ವಿದ್ವಾಂಸರುಗಳು, ನನ್ನ ಗುರು ಸಮಾನರು ಎಲ್ಲರೂ ಅಧ್ಯಯನ ಮಾಡಿದ್ದಾರೆ. ಅವರದೇ ರೀತಿಯಲ್ಲಿ ಜನಗಳಿಗೆ ತಿಳಿಸಿದ್ದಾರೆ, ಪುಸ್ತಕಗಳ ಮುಖಾಂತರ ತಿಳಿಸಿದ್ದಾರೆ. ಅದನ್ನೆಲ್ಲ ಓದಿಕೊಂಡು ನಾನು ನನ್ನದೇ ಆದ ಅಧ್ಯಯನದಲ್ಲಿ ಮುಂದುವರಿಸ್ಕೊಂಡು ಹೋಗಿದ್ದೀನಿ.
ಹ್ಞೂ
ಇದಕ್ಕೆಲ್ಲ ಅಡಿಪಾಯ ಅಂತಂದರೆ ಹಿಂದೆ ಅವರು ಬರೆದಿರೋ ಪುಸ್ತಕಗಳು, ಇನ್ನು ಕೆಲವನ್ನ ನಾನು ಅಧ್ಯಯನ ಮಾಡಿ ಶೋಧನೆಗಳಿಗೆ ಇಳಿದಿದ್ದೀನಿ. ಶಾಸನಗಳು ಮತ್ತು ವೀರಗಳು, ಇವುಗಳ ಶೋಧನೆ ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ, ಉದಾಹರಣೆಗೆ ಬಾನ ಸುಂದರರಾಯರು ಬೆಂಗಳೂರಿನ ಇತಿಹಾಸ ಅಂತ ಅದ್ಭುತವಾದ ಪುಸ್ತಕನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಬೆಂಗಳೂರು ಇತಿಹಾಸನ ನಾವು ಅಧ್ಯಯನ ಮಾಡಬೇಕಾದ್ರೆ ಆ ಪುಸ್ತಕನ ನಾವು ಓದಲೇಬೇಕಾಗುತ್ತೆ.
ಸೂಪರ್.
ಫಜ್ಲಲ್ ಹಸನ್ ಅಂತ ಹೇಳ್ಬಿಟ್ಟು ಒಬ್ಬರು ಬೆಂಗಳೂರು ಥ್ರೂ the centuries ಅಂತ ಹೇಳ್ಬಿಟ್ಟು ಒಂದು ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನನ್ನ ಗುರುಗಳಾದ ವೇಮಗಲ್ ಸೋಮಶೇಖರ್ ಅವರು ಆಧುನಿಕ ಬೆಂಗಳೂರು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಪುಸ್ತಕನ ಬರೆದಿದ್ದಾರೆ.
ಹ್ಞೂ
ಎಸ್.ಕೆ. ಅರುಣಿ ಅವರು ಬೆಂಗಳೂರು ಪರಂಪರೆ ಅನ್ನೋ ಒಂದು ಪುಸ್ತಕನ ಬರೆದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ಕೆಲವು ಪುಸ್ತಕಗಳು ಬಂದಿದೆ.
ಹ್ಞೂ
ಮತ್ತು ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದೇ ಒಂದು ನಮಗೆ ಕಟ್ಟಿಕೊಟ್ಟಿರೋದು ಬಂದ್ಬಿಟ್ಟು ಇಲ್ಲೇ ಗವಿಪುರಮಲ್ಲಿರೋ ಉದಯಭಾನು ಕಲಾ ಸಂಘ ಅಂತೇಳಿ.
ಹ್ಞೂ ಹ್ಞೂ
ಅವರು ಮೊದಲು ಬೆಂಗಳೂರು ದರ್ಶನ ಅನ್ನುವ 2 ಸಂಚಿಕೆಗಳನ್ನ ಹೊರತಂದಿದ್ರು.
ಹ್ಞೂ
ಅದರಲ್ಲಿ ಎಲ್ಲ ಬೆಂಗಳೂರದು ಯಾವುದೇ ವಿಷಯ ಬೇಕಾದರೂ ಅದರಲ್ಲಿ ನಮ್ಗೆ ಸಿಗ್ತಾಯಿತ್ತು.
ಹ್ಞೂ ಹ್ಞೂ
ಅದನ್ನು ಪೂರ್ತಿ ನಾನು ಓದ್ಕೊಂಡಿದ್ದೆ.
ಹ್ಞೂ
ಕೆಲವು ವರ್ಷಗಳ ಹಿಂದೆ ಅದನ್ನೇ ರಿವೈಸ್ ಮಾಡಿ 3 ಸಂಪುಟಗಳನ್ನ ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರಿನ ಎಲ್ಲ ವಿಷಯಗಳು ಬರುತ್ತೆ.
ಸಾಂಸ್ಕೃತಿಕ, ರಾಜಕೀಯ, ಭೂಗೋಳ ಎಲ್ಲ.
ಎಲ್ಲನೂ ಅದರಲ್ಲಿ ನಾವು ಓದ್ಕೊಳ್ಬೋದು.
ಹ್ಞೂ
ಇದನ್ನು ದೃಶ್ಯ ಮಾಧ್ಯಮದಲ್ಲಿ ನಮಗೆಲ್ಲ ಕಟ್ಟಿಕೊಟ್ಟಿದ್ದು ನನ್ನ ಗುರುಗಳಾದ ಸುರೇಶ್ ಮೂನಾ ಅವರು.
ಹ್ಞೂ ಹ್ಞೂ
ಬೆಂಗಳೂರು ಇದು ನಮ್ಮ ಊರು ಅಂತ ಹೇಳ್ಬಿಟ್ಟು ಒಂದು ದೃಶ್ಯ ಮಾಧ್ಯಮದಲ್ಲಿ ಅವರು ತೋರಿಸ್ಕೊಟ್ರು. ಅವರು ಬೆಂಗಳೂರಿನ ಬಗ್ಗೆ ಅನೇಕ ಸಂಶೋಧನೆಗಳು ಮಾಡಿದ್ದಾರೆ.
ಹ್ಞೂ
ಅವರಿಂದ ಅನೇಕ ವಿಷಯಗಳನ್ನ ನಾನು ಕಲ್ತ್ಕೊಂಡಿದ್ದೀನಿ. ಈ ಬೆಂಗಳೂರು ಇತಿಹಾಸನ ನಮಗೆ ಕಟ್ಟಿಕೊಟ್ಟವರು ಇನ್ನೊಬ್ಬರನ್ನ ನಾವು ನೆನೆಸ್ಕೊಳ್ಳೇಬೇಕು.
ಹಾಂ ಸರ್.
ಅವರು DVG ಅವರು.
ಹ್ಞೂ ಹ್ಞೂ ಸೂಪರ್.
ಅವರು ಜ್ಞಾಪಕ ಚಿತ್ರಶಾಲೆ ಅಂತೇಳಿ ಅನೇಕ ಪುಸ್ತಕಗಳು ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬೆಂಗಳೂರಿನ ಅನೇಕ ವಿಷಯಗಳನ್ನ ದಾಖಲು ಮಾಡಿದ್ದಾರೆ.
ಅಂದರೆ ಕತೆಗಳ ಅದು
ಒಂದೊಂದು ಚಿಕ್ಕ ಚಿಕ್ಕ ಕತೆಗಳ ರೀತಿಯಲ್ಲಿ ಘಟನೆಗಳನ್ನು ರೀತಿ ಬರೆದಿದ್ದಾರೆ.
ಇಲ್ಲ ಘಟನೆಗಳ? ಹ್ಞೂ
ಅದರಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಿದ್ದೇ ನಾವು ಆದ್ಕೊಂಡು ಅದನ್ನು ಓದ್ಕೊಂಡಿದ್ದೀನಿ ನಾನು.
Super super.
ಅವುಗಳಲ್ಲಿ ಅನೇಕ ವಿಷಯಗಳು ನಮಗೆ ತಿಳಿಸಿದೆ. ಮತ್ತು ನನಗೆ ಈ ಇತಿಹಾಸದಲ್ಲಿ ಕುತೂಹಲ ಬಂದು ಇನ್ನಷ್ಟು ಅಧ್ಯಯನ ಮಾಡೋದಕ್ಕೆ ಕಾರಣ, ನಾನು ಸುಮಾರು 34 ವರ್ಷ ಕೆಲಸ ಮಾಡಿದ ನಾನು ಸಂಸ್ಥೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಅದರಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೆ.
ಹೌದು
ಅನೇಕ ರೂಟ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹೌದು
ಆದರೆ ಈ ಬೆಂಗಳೂರು ದರ್ಶಿನಿ ಅನ್ನೋ ಒಂದು ಬಸ್ ಇದೆ, ಅದರಲ್ಲಿ ನಾನು ಚಾಲಕನಾಗಿ ಮತ್ತು ಚಾಲಕ ಕಮ್ ಗೈಡಾಗಿ ನಾನು ಕೆಲಸ ಮಾಡಿದೆ.
ಹೌದು ಹೌದು.
ಆಗ ನಾನು ಇತಿಹಾಸನ ಓದಿಕೊಳ್ಳೇಬೇಕಂತ ಅನಿವಾರ್ಯತೆ ನನ್ನ ಸಂಸ್ಥೆ ನನಗೆ ಒಪ್ಪಿಸ್ತು.
ಓಕೆ.
ಅದು ಕೆಲಸ ಮಾಡಿಕೊಂಡೇ ನಾನು ಬೆಂಗಳೂರಿನ ಇತಿಹಾಸನ ಅಧ್ಯಯನ ಮಾಡಿ ನನ್ನ ಬಸ್ಸಲ್ಲಿ ಬರುವಂಥ ಪ್ರಯಾಣಿಕರಿಗೆ ಅದನ್ನು ತಿಳಿಸ್ಕೊಡ್ತಾ ಬಂದೆ. ತಿಳಿಸ್ಕೊಡ್ತಾ ಕೊಡ್ತಾ ಕೊಡ್ತಾ ಇನ್ನಷ್ಟು ವಿಷಯಗಳನ್ನ ಓದಬೇಕು ಅನ್ನೋ ಕುತೂಹಲ ಮೂಡ್ತು.
ಹ್ಞೂ
ಅದರಿಂದ ಶಾಸನ ತರಗತಿಗೆ ಸೇರಿದೆ. ಶಾಸನಗಳು ಓದೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮತ್ತು ವೀರಗಲ್ಲುಗಳು ಇವುಗಳ ಅಭ್ಯಾಸ ಮಾಡಿ ಆಮೇಲೆ ನಾನು ಈ ನನ್ನ ಸಂಸ್ಥೆನ ಮತ್ತು DVG ಅವ್ರನ್ನ ಮತ್ತು ಇನ್ನೂ ಅನೇಕರು ಬರೆದಿದ್ದಾರೆ. ನಾನು ಇಲ್ಲಿ ಮರ್ತಿದ್ದೆ, ದಯವಿಟ್ಟು ಕ್ಷಮೆ ಇರಲಿ. ಅನೇಕ ವಿದ್ವಾಂಸರುಗಳು ಅನೇಕ ಅವ್ರದೇ ರೀತಿಯಲ್ಲಿ ಬರೆದಿದ್ದಾರೆ. ಈಗ ನಾನು ಇವುಗಳನ್ನ ಓದಿಕೊಂಡು ನನ್ನದೇ ದೃಷ್ಟಿಕೋನದಲ್ಲಿ ನಾನು ಹೇಳೋದಕ್ಕೆ ಹೊರಟಿದ್ದೀನಿ.
Super sir. ಅಂದರೆ ಇಷ್ಟೊಂದು ಕಲೆಕ್ಟಿವ್ ಆಫ್ ಇನ್ಫಾರ್ಮೇಷನ್ ನನ್ನ ಪ್ರಕಾರ ಇನ್ನು ಯಾರ ಹತ್ರನೂ ಇರಲ್ಲ. ಯಾಕೆಂದ್ರೆ ನೀವು ಅದನ್ನು ಅಷ್ಟು ಸರಳವಾಗಿ ಅದನ್ನು ತೊಗೊಂಡಿರ್ತೀರ ಮತ್ತು ಅಷ್ಟು ದೀರ್ಘ ಅಧ್ಯಯನನೂ ಮಾಡಿದ್ದೀರಾ.
ಹೌದು
ಈಗ ಹಾಗಾದರೆ ಶುರು ಅಂದರೆ ನಾವು ಇಲ್ಲಿಂದ ಶುರು ಮಾಡೋಣ ಸರ್.
ಸರ್, ಬೆಂಗಳೂರಿಗೆ ಮೂಲ ಸುಮಾರು 300 ಕೋಟಿ ವರ್ಷಗಳ ಹಿಂದಿನ ಇತಿಹಾಸ ಇದೆ ಇದಕ್ಕೆ.
ಹ್ಞೂ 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 300 ಕೋಟಿ.
ಅದಕ್ಕೆ 300 ಕೋಟಿ ವರ್ಷಗಳ ಹಿಂದೆ ಒಂದು ದಾಖಲೆ ಇದೆ ಇಲ್ಲಿ.
ಹ್ಞೂ
ಆ ದಾಖಲೆನ ತೋರಿಸ್ಕೊಂಡು ಅಲ್ಲೇ ನಿಮಗೆ ಅದರ ಬಗ್ಗೆ ನಾನು ಮಾತಾಡ್ತೀನಿ. ಬನ್ನಿ, ಅಲ್ಲಿಗೆ ಹೋಗೋಣ.
ಎಸ್ ಸರ್, ಹೋಗೋಣ ಬನ್ನಿ ಸರ್.
ಹಾಂ ಸರ್.
ಬೆಂಗಳೂರಿನ ಮಧ್ಯಭಾಗದಲ್ಲಿದ್ದೀವಿ.
ಹಾಂ ಸರ್.
ಈಗ ಈ ಬೆಂಗಳೂರಿನ ಇತಿಹಾಸನ ಒಂದು ಅವಲೋಕನಕ್ಕೆ ಹೋಗೋಣ.
ಹಾಂ ಹಾಂ ಸರ್.
ಸುಮಾರು 300 ಕೋಟಿ ವರ್ಷಗಳ ಹಳೆಯ ಕಲ್ಲು ಅಂತ ಹೇಳ್ಬಿಟ್ಟು ಅನೇಕ ವಿಜ್ಞಾನಿಗಳು ಇದನ್ನು ಪ್ರೂವ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಭೂವಿಜ್ಞಾನ ಇಲಾಖೆಯ ನಿರ್ದೇಶಕರಾದ WF Smith ಅವರು 1897ರಲ್ಲಿ ಅವರು ಅಧ್ಯಯನ ನಡೆಸಿ ಇದಕ್ಕೆ ಪೆನಿನ್ಸುಲಾರ್ ನೈಸ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಅವರು ಅಲ್ಲಿ ಪ್ರೊಫೆಸರ್ ಆಗಿದ್ದ VS Venkata Subrahmanyam ಅವರು ಈ ಶಿಲೆ ಸುಮಾರು 300 ಕೋಟಿ ವರ್ಷದ ಹಳೆಯದು ಅಂತೇಳಿ ಈ ಕರ್ನಾಟಕ ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಭಾರತೀಯ ಭೂವಿಜ್ಞಾನ ಸಂಸ್ಥೆಯವರು ಇದು 7/3/1975ರಂದು ರಾಷ್ಟ್ರೀಯ ಭೂವಿಜ್ಞಾನ ಸ್ಮಾರಕ ಎಂದು ಸಂರಕ್ಷಣೆ ಮಾಡಿಟ್ಟಿದ್ದಾರೆ.
ಹ್ಞೂ ಹ್ಞೂ Okay okay.
ಇದರದ್ದು ಇನ್ನೊಂದು ವಿಶೇಷ ಹೇಳ್ತೀನಿ.
ಹಾಂ ಸರ್.
ಈ ಶಿಲೆ ಇದೆಯಲ್ಲ, ಇದು ಅದಿಷ್ಟು ಭೂಮಿ ಒಳಗಡೆ ವಿಶಾಲವಾಗಿ ಹರಡಿಕೊಂಡಿದೆ. ಇಡೀ ಭಾರತದಲ್ಲಿ ಅಲ್ಲಲ್ಲಿ ಭೂಕಂಪ ಆಗಿರೋದನ್ನು ನೀವು ಕೇಳಿದ್ದೀರ.
ಹೌದು.
ಆದರೆ ಬೆಂಗಳೂರಲ್ಲಿ ಇದುವರೆಗೂ ಭೂಕಂಪ ಆಗಿಲ್ಲ, ಮುಂದೆ ಆಗೋದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈ ಶಿಲೆಯ ಮೇಲೆ ಇಡೀ ಬೆಂಗಳೂರೇ ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮಗೊಂದು ಇಲ್ಲೇ ನೆಲಮಂಗಲದ ಹತ್ರ ಬಿಲ್ಲನಕೋಟೆ ಅನ್ನೋ ಕಡೆ ಒಂದು ಶಾಸನ ಸಿಕ್ಕಿದೆ.
ಹ್ಞೂ
1504ನೇ ಇಸ್ವಿಯಲ್ಲಿ ಇಲ್ಲಿ ಭೂಕಂಪನ ಆಯಿತು ಅನ್ನೋದು ಒಂದು ಶಾಸನನೇ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಏನಪ್ಪ ಭೂಕಂಪ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಭೂಕಂಪನ ಆಗಿದೆ ಅಲ್ಲ ಅಂತಂದರೆ, ಕೆಲವು ಬಾರಿ ಬೆಂಗಳೂರಲ್ಲಿ ಭೂಕಂಪನ ಆಗಿದೆ, ಚಿಕ್ಕ ಪ್ರಮಾಣದಲ್ಲಿ ಕಂಪನ ಆಗಿದೆ, ಆದರೆ ಭೂಕಂಪ ಆಗಿಲ್ಲ, ಆಗೋದೂ ಇಲ್ಲ ಅನ್ನೋದು ಈ ವಿಜ್ಞಾನಿಗಳೆಲ್ಲ ನಮಗೆ ಹೇಳಿದ್ದಾರೆ.
ಹ್ಞೂ ಚಿಕ್ಕ ಪ್ರಮಾಣದಲ್ಲಿ ಒಂದು ಸಣ್ಣ ನಡುಕ. ಹ್ಞೂ ಹ್ಞೂ ಅದಕ್ಕೆ ಮೂಲ ಈ ಬಂಡೆನೇ ಕಾರಣ.
ಈ ಪೆನಿನ್ಸುಲಾರ್ ನೈಸ್ ಎಂಬ ಈ ಹೆಬ್ಬಂಡೆ
ಅಂದರೆ ನಾವೀಗ ಇಲ್ಲೇನು ನೋಡ್ತಾ ಇದ್ದೀವಿ ಇಷ್ಟು ಮಾತ್ರ ಇಲ್ಲ, ಇದು ಇಡೀ ಬೆಂಗಳೂರಿದೆ.
ಇಡೀ ಬೆಂಗಳೂರೇ ಹರಡ್ಕೊಂಡು, ಹೌದು,
ಬೆಂಗಳೂರು ಇರೋದೇ ಇದ್ರ ಮೇಲೆ. ಆದರೆ ಆ ಬೆಂಗಳೂರಲ್ಲಿ ಸ್ವಲ್ಪ ಕಾಣಿಸೋ ಥರ ಇಲ್ಲಿ ಮಾತ್ರ ಮೇಲಿದೆ.
ಮೇಲಿದೆ, ಇನ್ನೆಲ್ಲ ಒಳಗಡೆ ಹರಡ್ಕೊಂಡಿದೆ. ಅಂಥ ಪುಣ್ಯ ಭೂಮಿ ಸ್ಥಳದಲ್ಲಿ ನಾವೆಲ್ಲ ಜೀವನ ಕಟ್ಕೊಂಡಿದ್ದೀವಿ ಇಲ್ಲಿ.
ಹ್ಞೂ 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 ಇದ್ರ ಮೇಲೇನೆ ಅಲ್ವಾ ಸರ್ ಇದಿರೋದು ಕೆಂಪೇಗೌಡರದ್ದು ಒನ್ ಆಫ್ the ಗೋಪುರ.
ಇಲ್ಲೇ ಕೆಂಪೇಗೌಡ ಗೋಪುರ ಇದೆ.
ಬಟ್ ಅದೇ ನೀವು ಹೇಳದ್ ನೋಡಿದ್ರೆ ನನಗನ್ಸಿದ್ದು ಇವಾಗ ಈ ಇದ್ರ ಮೇಲೇನೆ ಇಡೀ ಬೆಂಗಳೂರು ನಿಂತಿದೆ ಅಂದರೆ ಇದ್ರ ಮೇಲೇನೂ ಕೂಡ ಒಂದು ಗೋಪುರ ಮೇಯ್ನ್ ಪಾಯಿಂಟಲ್ಲಿ ತಂದು ಅವತ್ತಿನ ಕಾಲದಲ್ಲೇ ಕೆಂಪೇಗೌಡರು ಇಟ್ಟಿದ್ದಾರೆ ಅಂದರೆ, ಅಂದರೆ ಅವ್ರಿಗೂ ಕೂಡ ಇದೇನೋ ಇದ್ರ ಮೇಲೆ ಏನೋ ಒಂದು ಬೇರೆ ರೀತಿಯಾದ ಒಂದು ದೃಷ್ಟಿಕೋನ ಇತ್ತು, ಇಲ್ಲ ಅದ್ರ ಹಿಂದೆನೂ ಕೂಡ ಇದ್ರ ಬಗ್ಗೆ ಏನೋ ಒಂದು ಇತ್ತು ಅನ್ನೋ ರೀತಿ ಆಗುತ್ತಲ್ಲ ಸರ್.
ಹೌದು, ಕೆಂಪೇಗೌಡರಿಗೆ ಮುಂದಾಲೋಚನೆ ತುಂಬ ಇತ್ತು. ಹೌದು, ಅವ್ರಿಗೆ ಗೊತ್ತಿತ್ತು ಇದು ಎಂಥೋ ಸ್ಥಳ ಇದೆ ಬೆಂಗಳೂರು, ಇಲ್ಲಿ ಬೆಂಗಳೂರು ಕಟ್ಟಬೇಕಾದ್ರೆ ಇದು ಎಷ್ಟು ಸೂಕ್ತವಾದ ಪ್ರದೇಶ ಮತ್ತು ನೀರಿನ ಬುಗ್ಗೆಗಳು ಎಲ್ಲಂದ್ರಲ್ಲಿ ನೀರು ಮೇಲೇನೆ ಇತ್ತು ಆಗ.
ಹ್ಞೂ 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 ಹೌದು.
ಈಗಂತೂ ಬೋರ್ವೆಲ್ಗಳು ಹಾಕಿ 1000 ಅಡಿ ಕೆಳಗೋಗಿದೆ. ಆಗ ಒಂದು ಚಿಕ್ಕ ಹಳ್ಳ ತೋಡಿದ್ರೆ ನೀರು ಬುಗ್ಗೆಗಳು ಬರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉದಾಹರಣೆಗಳು ಇದೆ. ಕೆಂಪೇಗೌಡರ ಬಗ್ಗೆ ನಾನು ನಿಮ್ಗೆ ತಿಳಿಸಿದಾಗ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.
ಹೇಳುವಾಗ Okay okay sir.
ಇದು ಸಮುದ್ರದಿಂದ ಸುಮಾರು 300 ಕಿಲೋಮೀಟರ್ ಅಂತರದಲ್ಲಿದೆ.
ಹ್ಞೂ ಹ್ಞೂ
ಈ ಕಡೆ ಹೋಯ್ತು ಅಂದರೆ ಮಂಗಳೂರು, ಅದು ಸುಮಾರು 300 ಕಿಲೋಮೀಟ್ರು.
ಹೌದು ಹೌದು.
ಈ ಕಡೆ ಚೆನ್ನೈ, ಅದು 300 ಕಿಲೋಮೀಟ್ರು.
ಚೆನ್ನೈ, ತಮಿಳ್ನಾಡು. ಹ್ಞೂ
ಇಲ್ಲಿ ಹವಾಗುಣ ತುಂಬ ತಂಪಾಗಿರೋದಕ್ಕೆ ಅದು ಮೂಲ ಕಾರಣ. ಅದು ಯಾಕೆ ಅಂತಂದರೆ ಅಲ್ಲಿ ಆವಿಯಾಗಿರೋ ತೇವಾಂಶ ಮೇಲೆ ಹೋಗಿ ಈ ಕಡೆ ಆ ಸಮುದ್ರ ಮಟ್ಟದಿಂದ ಆವಿಯಾಗಿ ಹೋಗಿ ಮೇಲೆ ತಂಪಾಗಿಬಿಟ್ಟು ಆ ತಂಪು ಗಾಳಿ ಈ ಬೆಂಗಳೂರಲ್ಲಿ ಬೀಳುತ್ತೆ.
ಹ್ಞೂ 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 ಆವಿಯಾಗಿರೋದು ಇಲ್ಲಿಗೆ ಬೀಳುತ್ತೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ತಂಪಾಗಿರುತ್ತೆ ಬೆಂಗಳೂರು.
ಅದ್ರ ಜೊತೆಗೆ ಇದು ಸಮುದ್ರ ಮಟ್ಟದಿಂದ ಒಂದು 900 ಉದ್ದ ಇರೋದ್ರಿಂದ, ಮೇಲಿರೋದ್ರಿಂದ.
900 ಮೀಟ್ರ್ ಮೇಲೆ ಇರೋದ್ರಿಂದ ಇಲ್ಲಿ ತಂಪು ಹವೆ ಇರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ದುರದೃಷ್ಟಕರ, ಇಲ್ಲಿ ಹೇಳ್ಬೋದು ಹೇಳ್ಬಾರ್ದೋ ಗೊತ್ತಿಲ್ಲ, ಇತ್ತೀಚೆಗೆ ಈ ಬೆಂಗಳೂರು ಹವಾಮಾನ ವ್ಯತ್ಯಾಸ ಆಗ್ತಾ ಇದೆ.
ಏನು ಸರ್? ಹ್ಞೂ
ಕಾರಣ ಏನು ಅಂತಂದರೆ ಎಲ್ಲ ಗ್ಲಾಸ್ಗಳು ಅಳವಡಿಸ್ತಾ ಇದ್ದಾರೆ ಬಿಲ್ಡಿಂಗ್ಗಳಿಗೆ.
ಹ್ಞೂ ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನೋಡಿ ಅಲ್ಲೆಲ್ಲ ಕಾಣ್ತಾ ಇದೆ, ಎಲ್ಲದಕ್ಕೂ ಗ್ಲಾಸ್ಗಳು ಅಳವಡಿಸಿದ್ದಾರೆ.
ಹ್ಞೂ
ನಾನು ಇತ್ತೀಚೆಗಷ್ಟೇ ಲಾಲ್ಬಾಗಲ್ಲಿ ಕೂತ್ಕೊಂಡ್ರೆ ಬೆವರ್ತಾ ಇದ್ದೀನಿ ನಾನು.
ಹೌದೌದು.
ಏನಕ್ಕಪ್ಪ ಬೆವರ್ತಾ ಇದ್ದೀನಿ ಅಂತಂದರೆ, ಎದುರುಗಡೆ ಒಂದು ಖಾಸಗಿಯವರ ಬಿಲ್ಡಿಂಗ್ ಇದೆ, ಸೂರ್ಯ ಮುಳುಗ್ತಾ ಇತ್ತು ಅವಾಗ, ಅದಕ್ಕೆ ಸೂರ್ಯನ ಕಿರಣ ಬಿಟ್ಟು ರಿಫ್ಲೆಕ್ಟು ನಮ್ಮ ಮೇಲೆ ಬೀಳ್ತಾ ಇದೆ.
ಹ್ಞೂ ಹ್ಞೂ
ಈಗಲೂ ನೀವು ಅನೇಕ ಮರಗಳು ತುಂಬಿರೋ ಕಬ್ಬನ್ ಪಾರ್ಕಲ್ಲಿ ಕುತ್ಕೊಳ್ಳಿ, ಸಾಯಂಕಾಲ ಹೊತ್ತು ಹಬೆ ಸೆಕೆ ನೀರು ಕಿತ್ಕೊಳುತ್ತೆ. ಅದು ಕಾರಣ ಈ ಗಾಜು ಹಾಕಿರುವ ಈ ಬಿಲ್ಡಿಂಗ್ಗಳು ಅಂತ ಹೇಳ್ಬಿಟ್ಟು ಕಟ್ಟಡಗಳು.
ಹ್ಞೂ ಹ್ಞೂ ಕಟ್ಟಡಗಳು.
ನಾನೀಗ ಈ ಬೆಂಗಳೂರಿನ ಇತಿಹಾಸನ ಹೇಳ್ತಾ ಹೇಳ್ತಾ ಈ ಲಾಲ್ಬಾಗಲ್ಲಿ ದೊಡ್ಡ ಬಂಡೆ ಸಿಕ್ತು, ಅದಕ್ಕೆ ಪೆನಿನ್ಸುಲಾರ್ ನೈಸ್ ಅಂತ ಕರೀತಾರೆ.
ಹೌದು
ಅದು 300 ಕೋಟಿ ವರ್ಷಗಳ ಹಿಂದಿನ ಒಂದು ಕಲ್ಲಿನ ಪದರ ಅಂತ ಹೇಳಿದೆ.
ಹೌದು ಸರ್.
ಈ ಬೆಂಗಳೂರು ಪರಿಸರದಲ್ಲಿ ಇನ್ನೂ ಅನೇಕ ಪುರಾತನವಾದ ನಮಗೆ ಸ್ಮಾರಕಗಳು ಸಿಗುತ್ತೆ.
ಹಾಂ ಸರ್.
ಅದನ್ನು ನಿಮಗೆ ತೋರಿಸೋದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಇದು ಬೆಂಗಳೂರಿಗೆ ಸುಮಾರು ಒಂದು 20 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಈ ಪರಿಸರದಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದಕ್ಕೆ ಕಲ್ಮನೆ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬೃಹತ್ ಶಿಲಾಯುಗದ ಒಂದು ಸಮಾಧಿ ಅಂತ ಹೇಳ್ಬೋದು.
ಓಕೆ ಓಕೆ.
ಹೇಗಪ್ಪ ಸಮಾಧಿ ಅಂತ ಹೇಳಿದ್ರೆ, ಇಲ್ಲಿ ಸುಮಾರು ಒಂದು 2-2.5 ಸಾವಿರ ವರ್ಷಗಳ ಹಿಂದೆ ಈ ಪರಿಸರದಲ್ಲಿ ಜನವಸತಿ ಇತ್ತು ಅನ್ನೋದಕ್ಕೆ ಇದು ನಮಗೆ ಆಧಾರವಾಗಿ ಸಿಗುತ್ತೆ.
ಹಾಂ ಸರ್. ಹ್ಞೂ
ಆಗ ಈ ಅಲೆಮಾರಿ ಜನಗಳಿದ್ದರು. ಅಂದರೆ ಒಂದು ಸಾವಿರಾರು ಜನರು ಒಂದು ಕಡೆಯಿಂದ ಒಂದು ಕಡೆಗೆ ವಲಸೆ ಹೋಗ್ತಾಯಿದ್ರು.
ಆಗ ಅವರಿಗೆ ಗೆಡ್ಡೆ ಗೆಣಸು ಎಲ್ಲ ತಿನ್ಕೊಂಡು ಜೀವನ ಮಾಡ್ತಾಯಿದ್ರು.
ಹೌದೌದು,
ಆದ ನಂತರ ಬರ್ತಾ ಬರ್ತಾ ಅವರು ವ್ಯವಸಾಯಕ್ಕೆ ಇಳಿದ್ರು.
ವ್ಯವಸಾಯಕ್ಕೆ ಹೇಳಿದ್ರು. ಹೌದು.
ಆಗ ಈ ಥರ ಈಗ ಆಸ್ಪತ್ರೆಗಳು ಏನೂ ಆಗ ಇರಲಿಲ್ಲ. ಒಟ್ಟಾಗಿ ಒಂದು ಕಾಯಿಲೆಗಳು ಅವರಿಗೆ ಕಾಣಿಸ್ಕೊತಾ ಇತ್ತು. ಈ ಕಾಲರ, ಪ್ಲೇಗು, ಈ ಥರ ವಿಚಿತ್ರ ವಿಚಿತ್ರ ಕಾಯಿಲೆಗಳು ಕಾಣಿಸ್ಕೊಂಡು ಅದಕ್ಕೆ ಅವರಿಗೆ ಔಷಧಿ ಏನೂ ಸಿಗ್ತಾ ಇರಲಿಲ್ಲ.
ಹ್ಞೂ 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 ಹೌದೌದು. ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಸುಮಾರು ಜನ ಸತ್ತೋಗ್ಬಿಡೋರು.
ಅಂದರೆ ಒಂದು ಜನ ಸಮೂಹನೇ.
ಸಮೂಹನೇ ಅಂದರೆ ಇವಾಗ 1000 ಜನ ಇತ್ತು ಅಂದರೆ ಒಂದು 500 ಜನ ಸತ್ತೋಗ್ಬಿಡೋರು.
ಹ್ಞೂ ಹ್ಞೂ ಕರೆಕ್ಟ್.
ಅವಾಗ ಏನು ಮಾಡಬೇಕಾಗಿತ್ತು? ಔಷಧಿಗಳಿಲ್ಲ ಆವಾಗ.
ಹೌದು.
ಆಗ ಏನು ಮಾಡ್ತಾಯಿದ್ರನ್ನ ಅವ್ರನ್ನ ಈ ಪರಿಸರದಲ್ಲೇ ಸಮಾಧಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಕುರುಹು ಇಡ್ತಾಯಿದ್ರು.
ಹ್ಞೂ
ಅದೇ ರೀತಿ ಎಲ್ಲ ಸಮಾಧಿ ಆಗ್ಬಿಟ್ಮೇಲೆ ಈ ವಾತಾವರಣದಲ್ಲಿ ಅವರು ಇರ್ತಾ ಇರಲಿಲ್ಲ. ಇನ್ನೊಂದು ಜಾಗಕ್ಕೆ ಅವರು ಸ್ಥಳಾಂತರ ಹೋಗುವಾಗ ಇನ್ನೊಮ್ಮೆ ಅವರು ಬಂದರೆ ಅಥವಾ ಒಂದು ಕುರುಹಾಗಿರಲಿ ಅಂತೇಳಿ ನೋಡಿ, ಈ ಬಂಡೆನ ಈಗಿನ ಕ್ರೇನ್ ಎತ್ತೋದಕ್ಕೆ ಕಷ್ಟ ಅಲ್ವಾ?
ಹ್ಞೂ ಹ್ಞೂ ಹೌದೌದು,
ಸುಮಾರು ನೋಡಿ, ಈ ಅಗಲ ಬಂದು ಸುಮಾರು 10-12 ಅಡಿ ಇದೆ, ಉದ್ದ ಬಂದು ಸುಮಾರು 15-20 ಅಡಿ ಬರುತ್ತೆ.
ಜಾಸ್ತಿನೇ ಇದೆ ಸರ್, ಇನ್ನು 20 ಅಡಿ ಇದೆ. ಹೌದು,
ಆ ಅಗಲ ನೋಡಿ, ಈ ಥರ 1-1.5 ಅಡಿ ಥಿಕ್ನೆಸ್ ಇದೆ.
ಥಿಕ್ನೆಸ್ ಇದೆ.
ಇಷ್ಟು ಬಂಡೆನ ಸಾಮಾನ್ಯ ಮನುಷ್ಯರು ಈಗ ನೀವು ಬೇಕಾದರೆ 100 ಜನ 200 ಜನನ ಕರ್ಕೊಂಡು ಬನ್ನಿ, ಏನು ಯಾವುದೇ ಒಂದು ಅವರಿಗೆ ಗಡಾರಿ ಈ ಥರ ಏನು ಕೊಟ್ರೇನೋ ಇದನ್ನು ಈ ಥರ ನಿಲ್ಸೋಕ್ಕಾಗಲ್ಲ.
ಪುಲ್ಲಿ ಚೈನ್ ಏನು.
ಆಗ ಜನಗಳು ಎಷ್ಟು ತಾಕತ್ತಾಗಿದ್ದರು ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ. ಮತ್ತು ಇಲ್ಲಿ ಈ ಥರ ಒಂದು ಸ್ಮಾರಕನ ಇಲ್ಲಿ ನಿರ್ಮಿಸಿ ಇಲ್ಲಿಂದ ಮತ್ತೆ ಅವರು ಬೇರೆ ಸ್ಥಳಕ್ಕೆ ಅವರು ವಲಸೆ ಹೋಗ್ತಾಯಿದ್ರು,
ಹ್ಞೂ ಹ್ಞೂ ಈ ಊರನ್ನೇ ಖಾಲಿ ಮಾಡಿ ಹೋಗೋ ಥರ.
ಊರನ್ನೇ ಖಾಲಿ ಮಾಡೋ ಥರ.
ಇಲ್ಲಿ ಯಾರ್ಯಾರು ಸತ್ತೋಗಿದ್ದಾರೆ ಅವ್ರನ್ನೆಲ್ಲ ಇಲ್ಲಿ ಸಮಾಧಿ ಮಾಡಿ ಅವ್ರ ನೆನಪಿಗೆ ಇದನ್ನ ಒಂದು ಇಟ್ಟು ಕಲ್ಮನೆ ಅನ್ನೋದನ್ನೊಂದು ಕಟ್ಟಿ ಇಲ್ಲಿಂದ ಅವರು ಗುಳೆ ಹೋಗ್ತಾ ಇದ್ರು.
ಹೌದು, ಕಟ್ಟಿ ಇದು ಇತ್ತೀಚೆಗೆವರೆಗೂ ನಡೆದಿದೆ. ಅಂತಂದರೆ ಒಂದು 200-300 ವರ್ಷಗಳ ಹಿಂದಿನವರೆಗೂ ಈ ಹಳ್ಳಿಯಲ್ಲಿ ಪ್ಲೇಗು ಮತ್ತು ಮಾರಮ್ಮ ಅಂತ ಹೇಳ್ತಾರೆ, ಏನೇನೋ ಒಂದು ಕಾಯಿಲೆ ಬಂದಾಗ ಊರೂರನ್ನೇ ಆ ಊರನ್ನೇ ಬಿಟ್ಬಿಟ್ಟು ಪಕ್ಕದಲ್ಲಿ ಅವರವ್ರ ಜಮೀನುಗಳಲ್ಲಿ ಅವರು ಮನೆಗಳು ಕಟ್ಕೊಂಡು ಅಲ್ಲಿ ವ್ಯವಸಾಯ ಮಾಡಿಕೊಂಡು ವಾಸ ಆಗಿರೋದು ಇತ್ತೀಚೆಗೆ ಒಂದು 200-300 ವರ್ಷದ ಹಿಂದೆನೂ ನಾವು ನೋಡ್ಬೋದಾಗಿದೆ.
ನಮ್ಮ ಪ್ಲೇಗ್ವರೆಗೂ ನಡೆದಿದೆ ಹಾಗಾದರೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಅಂದಾಜಿನ ಪ್ರಕಾರ, ಇದಕ್ಕೆ ಕೆಲವು ಅಧ್ಯಯನಗಳು ಮಾಡಿದ್ದಾರೆ. ಅವರ ಪ್ರಕಾರ ಇದು ಸುಮಾರು 2,000 ರಿಂದ 2,500 ವರ್ಷಗಳ ಹಿಂದಿನ ಒಂದು ಕಲ್ಮನೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಹ್ಞೂ
ಶಿಲಾಯುಗದ ಗೋರಿಗಳು ಅಂತಲೂ ಇದನ್ನು ಕರೀತಾರೆ.
ಹ್ಞೂ
ಕೆಲವು ಕಡೆ ಈ ಥರ ಕಲ್ಲು ಇಟ್ಟಾಗ ಕೆಳಗಡೆ ಸಮಾಧಿಗಳಿರುತ್ತೆ.
ಹ್ಞೂ ಹ್ಞೂ
ಈ ಚೌಕಾಕಾರವಾಗಿ ಸಮಾಧಿ ಕಟ್ಟಿ ಅದನ್ನು ಮೇಲೆ ಈ ರೀತಿ ಕುರುಹುನು ಇಡೋದು ಸಾಧ್ಯತೆಗಳಿದೆ.
ಹ್ಞೂ
ಇದು ಒಂದು ಹೆಬ್ಬಂಡೆ ಇದು. ಈಗ ನೋಡಿ ಎಲ್ಲ
ಮೈನಿಂಗ್ ಆಗಿದೆ.
ಮೈನಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಹತ್ರದವರೆಗೂ ಬಂದಿದ್ದಾರೆ. ಇದರ ಹತ್ತಿರ ಇನ್ನೆಷ್ಟು ವರ್ಷಗಳಲ್ಲಿ ಹತ್ರ ಬರ್ತಾರೋ ಗೊತ್ತಿಲ್ಲ.
ಈ ಕುರುಹು ಇನ್ನೆಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಹಾಗಾದ್ರೆ.
ಗೊತ್ತಿಲ್ಲ.
ಆ ದೇವಸ್ಥಾನದ ಜೊತೆ ಉಳ್ಕೊಂಡಿದೆ ಇದು.
ಹೌದು,
ಒಂದು 2500 ವರ್ಷಗಳ ಹಳೆಯ ಕುರುಹು, ಮನುಷ್ಯರು ಇಲ್ಲಿ ವಾಸ ಇದ್ರು ಅನ್ನೋದಕ್ಕೆ.
ಕುರುಹು. ಹಾಂ, ಹೌದು. ಮತ್ತು ಇನ್ನೊಂದು ವಿಷಯ ಏನು ಹೇಳಂತಂದರೆ, ಅವರು ಎಷ್ಟು ಶಕ್ತಿಶಾಲಿಯಾಗಿದ್ದರು, ಎಷ್ಟು ಟೆಕ್ನಿಕಲಿ ಅವರು ನಿಪುಣರಾಗಿದ್ದರು ಅನ್ನೋದು ಇದರಿಂದ ನಮಗೆ ಗೊತ್ತಾಗುತ್ತೆ
ದೊಡ್ಡ ಕೆರೆ ಇದೆ. ಆದ್ರೂ ಹೆಂಗೆ ಇಟ್ಟಿರ್ಬೋದು ಸರ್ ಇದನ್ನ ಹಿಂಗೆ ಇದ್ರ ಮೇಲೆ?
ನೋಡಿ. ಮತ್ತು ಇನ್ನು ಕೆಲವು ಕಡೆ ಅವರು ಇನ್ನೊಂದು ರೀತಿಯೂ ಇಡ್ತಾಯಿದ್ರು, ಕಲ್ಲು ವೃತ್ತಗಳು ಅಂತ ಕರೀತಾರೆ. ಅವರಿಗೆ ಒಂದು ಕುರುಹು ಬೇಕಲ್ಲ, ಒಂದು ಕಡೆ 10 ಜನ 20 ಜನನ ಉಣಿ ಅದು ಸುತ್ತು ಒಂದು ಕಲ್ಲು ಗುಂಡುಗಳನ್ನ, ದೊಡ್ಡ ದೊಡ್ಡ ಗುಂಡುಗಳನ್ನ ಈ ವೃತ್ತಗಳ ಆಕಾರವಾಗಿ ಇಟ್ಟಿರ್ತಾರೆ.
ಹೌದೌದು.
ಇದು ಬೆಂಗಳೂರು ಪರಿಸರದಲ್ಲಿ ಅನೇಕ ಕಡೆ ಇದೆ. ಅದಕ್ಕೆ ಕಲ್ಲು ವೃತ್ತಗಳು ಅಂತ ಕರೀತಾರೆ. ಅಲ್ಲಿ ಕೂಡ ಸಮಾಧಿಗಳೇ ಅವು. ಇನ್ನೂ ಕೆಳಕ್ಕೆ ಆಗಿದ್ದು ಈಗ ನಮ್ಮ ಇಲಾಖೆಯವರೆಲ್ಲನೂ ಅದನ್ನು ಶೋಧಿಸಿದ್ದಾರೆ. ಕೆಳಗಡೆ ಸಮಾಧಿ ರೀತಿ ಒಂದು ಸಿಕ್ಕಿದೆ ಎಲ್ಲನೂ.
ಸೊ ನಮಗೆ ಇತಿಹಾಸಕ್ಕೆ ಹೋದರೆ ಸಿಗುವಂಥ ಹಳೆಯ ಕುರುಹುಗಳಲ್ಲಿ ಇದು ಕೂಡ ಒಂದು.
ಇದು ಒಂದು, ಇದು ಬೆಂಗಳೂರು ಪರಿಸರದ ಹಳೆಯ ಕುರುಹುಗಳಲ್ಲಿ ಇದು ಒಂದಾಗುತ್ತೆ.
Okay okay.
ಬೆಂಗಳೂರ ಇದೇ ಮೊಟ್ಟ ಮೊದಲ ಪ್ರಸ್ತಾಪ ಆಗಿರೋದು.